ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸುಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ ಮತ್ತು ಬೆಲ್ ಐಕನ್ ಒತ್ತಿ. ಈ ವಿಡಿಯೋದಲ್ಲಿ ಸಿಂಹರಾಶಿಯವರ ವರ್ಷ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಯೋಜಿತ ಕಾರ್ಯಗಳಲ್ಲಿ ನಿರೀಕ್ಷಿತ ಯಶಸ್ಸು ಬರೋದಿಲ್ಲ, ಯಶಸ್ಸು ಕುಂಠಿತ ಆಗುತ್ತೆ. ಹಣಕಾಸಿನ ವ್ಯವಹಾರದ ಬಗ್ಗೆ ಎಚ್ಚರ ಇರಬೇಕು ತುಂಬಾನೇ. ಹಣದ ಮುಗ್ಗಟ್ಟು ಕಾಡುತ್ತೆ ನಿಮ್ಗೆ ಈ ಸರಿ. ಕುಟುಂಬದಲ್ಲಿ ಕಿರಿಕಿರಿಯ ವಾತಾವರಣ ಇರುತ್ತೆ. ಕಾರ್ಯಸ್ಥಾನದಲ್ಲಿ ಉತ್ತಮ ಸಹಕಾರ ಇರುತ್ತೆ. ಆದರೂ ಸಹ ಮನಸ್ಸಲ್ಲಿ ಕ್ಲೇಶ ತುಂಬಿಕೊಂಡಿರುತ್ತೆ. ಆರೋಗ್ಯ ಸಾಧಾರಣ. ಸುಬ್ರಹ್ಮಣ್ಯ ಆರಾಧನೆಯನ್ನ ಮಾಡಿ. ಫೆಬ್ರವರಿ ತಿಂಗಳಿನ ಗೋಚಾರ ನೋಡೋದಾದ್ರೆ ರೋಗ ಭಯ ಕಾಡುತ್ತೆ ನಿಮ್ಗೆ ಈ ಸರಿ. ಧನಲಾಭ ಆದರೂ ಸಹ ಹಣಕಾಸಿನ ಮುಗ್ಗಟ್ಟು ಇದ್ದೇ ಇರುತ್ತೆ. ದ್ರವ್ಯ ಲಾಭ ಆಗುತ್ತೆ. ಆರೋಗ್ಯ ಸಾಧಾರಣವಾಗಿರುತ್ತೆ. ಸ್ಥಾನ ಪಲ್ಲಟ ಸಾಧ್ಯತೆ ಇದೆ. ಗೃಹಿಣಿಯರಿಗೆ ನೆಮ್ಮದಿ ಮತ್ತು ಲಾಭ ಇರುತ್ತೆ. ಜಮೀನು ವ್ಯವಹಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಸ್ಥಾನಭ್ರಷ್ಟತೆ ಆಗುವ ಸಂಭವನೂ ಇದೆ. ಮಾರ್ಚ್ ತಿಂಗಳ ಗೋಚಾರ ನೋಡೋದಾದ್ರೆ ಬಂಧು ಬಾಂಧವರಲ್ಲಿ ಕಲಹಕ್ಕೆ ಕಾರಣರಾಗ್ತೀರಿ ನೀವು. ಮಾತು ಸ್ವಲ್ಪ ಎಚ್ಚರಿಕೆಯಿಂದ ಆಡಬೇಕು. ಹಣಕಾಸಿನ ವ್ಯವಹಾರ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಪ್ರಯತ್ನದಿಂದ ಉತ್ತಮ ಸಾಧನೆ ಇರುತ್ತೆ. ಮನಸ್ಸಿನಲ್ಲಿ ಭಯ ಹೆಚ್ಚಾಗುವ ಸಂಭವ ಇದೆ. ಕಾರ್ಯ ಸ್ವಲ್ಪ ನಿಧಾನ ಆಗ್ಬೋದು. ಕುಟುಂಬದಲ್ಲಿ ಸೌಖ್ಯ ವೃದ್ಧಿ ಆಗುತ್ತೆ. ಕುಲದೇವರ ಪೂಜೆಯನ್ನು ಮಾಡೋದು ತುಂಬ ಒಳ್ಳೆಯದು. ಏಪ್ರಿಲ್ ತಿಂಗಳಿನ ಗೋಚಾರ ಆದರೆ ಆರೋಗ್ಯದಲ್ಲಿ ಏರುಪೇರು ಸಾಧ್ಯತೆ. ದ್ರವ್ಯ ಲಾಭ ಆಗುತ್ತೆ ನಿಮಗೆ. ಬೆಳ್ಳಿ ಬಂಗಾರ ಜಾಸ್ತಿ ಕೊಂಡ್ಕೋತೀರಾ ನೀವು. ಆದರೆ ಬಂಧು ವಿರೋಧ ಇರುತ್ತೆ. ಉದ್ಯೋಗಸ್ಥರಿಗೆ ಸ್ವಲ್ಪ ಲಾಭದಾಯಕ ಸಂತೋಷ ಸುದ್ದಿ ಬರುತ್ತೆ. ವಿದೇಶಕ್ಕೆ ತೆರಳುವಂಥ ಅವಕಾಶನೂ ಇದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿ ಇದೆ. ಸೌಖ್ಯ ವೃದ್ಧಿ ಆಗುತ್ತೆ. ಶಿವನ ಆರಾಧನೆಯಿಂದ ಇನ್ನೂ ಹೆಚ್ಚು ಉಪಯೋಗ ಆಗುತ್ತೆ ನಿಮಗೆ. ಮೇ ತಿಂಗಳ ಗೋಚಾರ ನೋಡೋದಾದರೆ ಉದ್ಯೋಗಸ್ಥರಿಗೆ ಆತ್ಮಸ್ಥೈರ್ಯ ಹೆಚ್ಚಾಗುತ್ತೆ. ಗೃಹಿಣಿಯರಿಗೆ ಉತ್ತಮ ಹೊಂದಾಣಿಕೆ ಮತ್ತು ಆರೋಗ್ಯ ಇರುತ್ತೆ. ದಾಕ್ಷಿಣ್ಯಕ್ಕೆ ಒಳಗಾಗಿ ಮಾತನಾಡಬೇಡಿ, ತೊಂದರೆಗೆ ಸಿಕ್ಕಾಕೊಂತೀರಾ. ನಿರೀಕ್ಷಿತ ಸ್ಥಾನಮಾನಗಳು ಪ್ರಾಪ್ತಿಯಾಗುತ್ತೆ. ಧನ ಹಾಗೂ ದ್ರವ್ಯ ಲಾಭ ಆಗುತ್ತೆ ನಿಮಗೆ. ಧನವೈದ್ಯ ಚಿಂತೆನೂ ಕಾಡುತ್ತೆ. ದೇವಿ ಪೂಜೆ ಮಾಡಿದರೆ ತುಂಬ ಉತ್ತಮ ನಿಮಗೆ. ಜೂನ್ ತಿಂಗಳ ಗೋಚಾರ ನೋಡೋದಾದರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಇದೆ. ಪಾಲುದಾರಿಕೆ ವ್ಯವಹಾರ ಬೇಡವೇ ಬೇಡ. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀರಾ. ಹಿರಿಯರ ಆರೋಗ್ಯದ ಕಡೆ ಗಮನ ಕೊಡಿ ಸ್ವಲ್ಪ. ಮನಸ್ಸು ಇಟ್ಟು ಕಾರ್ಯಗಳಲ್ಲಿ ಮುನ್ನುಗ್ಗಿದ್ರೆ ಯಶಸ್ಸು ಸಿಗುತ್ತೆ. ಇಲ್ಲಾಂದರೆ ಸ್ವಲ್ಪ ಕಷ್ಟ ಇದೆ ಯಶಸ್ಸು. ಇಲ್ಲದಿದ್ರೆ ಸ್ವಲ್ಪ ಮನಸ್ಸಿಗೆ ಖಿನ್ನತೆ ಅದು ಇದು ಕಾಡ್ಬೋದು. ಸಹೋದ್ಯೋಗಿಗಳಿಂದ ಸಹಕಾರ ಇದೆ. ಸಹಕಾರಿ ಕೆಲಸಗಳಲ್ಲಿ ನಿಧಾನಗತಿ ಇರುತ್ತೆ. ಸುಬ್ರಹ್ಮಣ್ಯ ಆರಾಧನೆಯಿಂದ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಈ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಮಾನಸಿಕ ಖಿನ್ನತೆ ಕಾಡತ್ತೆ. ವಿದ್ಯಾರ್ಥಿಗಳಿಗೆ ವಿದೇಶಗಳಿಗೆಲ್ಲ ಹೋಗುವಂಥ ಅವಕಾಶಗಳು ದೊರಕ್ತವೆ. ಧನಾರ್ಜನೆ ಸಾಧಾರಣ ಇರುತ್ತೆ. ಸ್ಥಾನಪಲ್ಲಟ ಆಗುತ್ತೆ ವೃತ್ತಿಯಲ್ಲಿ. ನಿರೀಕ್ಷೆಗೂ ಮೀರಿದ ಸ್ಥಾನಮಾನ ಸಿಗ್ಬೋದು. ಸಿಕ್ಕಿದ್ರೆ ಅಹಂಕಾರದಿಂದ ಮಿತಿ ಮೀರಿದ ವರ್ತನೆಯನ್ನು ತೋರಿಸ್ತೀರಿ. ಹಿರಿಯರ ಆಸ್ತಿ ಲಾಭ ಆಗುತ್ತೆ. ಹನುಮಾನ್ ಚಾಲೀಸ ಪಠಿಸಿದರೆ ಖಿನ್ನತೆ ಕಡಿಮೆಯಾಗಿ ಉಲ್ಲಾಸ ಹೆಚ್ಚಾಗುತ್ತೆ. ಆಗಸ್ಟ್ ತಿಂಗಳಲ್ಲಿ ಉದ್ಯೋಗ ವ್ಯವಹಾರಗಳಲ್ಲಿ ಪ್ರಗತಿ ಕಾಣಿಸುತ್ತೆ. ಆದರೂ ಸ್ವಲ್ಪ ಯೋಚನೆಯಿಂದ ಕೆಲಸ ಮಾಡೋದು ಒಳ್ಳೆಯದು. ಸಂಪತ್ತು ಅಭಿವೃದ್ಧಿ ಆಗುತ್ತೆ. ಮನಸ್ಸಿಗೆ ಕ್ಲೇಶ ತುಂಬಿಕೊಂಡಿರುತ್ತೆ. ಸದಾಕಾಲ ಶತ್ರುಭಯ ಇರುತ್ತೆ. ಹೊಸ ಮಿತ್ರರು ದೊರೆಯುವ ಸಂಭವ. ಸ್ವಲ್ಪ ಎಚ್ಚರದಿಂದ ಇರಬೇಕು. ಬಂಧು ಇತರರೊಳಗೆ ಕಲಹ ಜಾಸ್ತಿ ಆಗುತ್ತೆ.
ಸೆಪ್ಟೆಂಬರಲ್ಲಿ ಇಷ್ಟಾರ್ಥ ಸಿದ್ಧಿಸುವ ಯೋಗ ಇದೆ ನಿಮಗೆ. ಹಣ ಬಂದ ಹಾಗೆ ಖರ್ಚು ಕೂಡ ಬರುತ್ತೆ. ಬಂಧು ವರ್ಗದವರಿಂದ ಕೆಲಸ ಕಾರ್ಯಗಳಿಗೆ ಪ್ರೋತ್ಸಾಹ ಸಿಗಬಹುದು. ಸಾಲ ಕೊಟ್ಟರೆ ಹಿಂತಿರುಗಿ ಬರೋದೇ ಇಲ್ಲ. ಸರ್ಕಾರಿ ಕೆಲಸಗಳಲ್ಲಿ ತೊಂದರೆ. ಆರೋಗ್ಯ ಹಾಗೂ ಮಕ್ಕಳ ಕಡೆ ಗಮನ ಅಗತ್ಯ ಇದೆ. ಸುಬ್ರಹ್ಮಣ್ಯ ಆರಾಧನೆ ದಿನ ಎಲ್ಲ ಅನುಕೂಲಗಳು ನಿಮ್ಗೆ ಸಿದ್ಧಿಸುತ್ತೆ. ಆದ್ದರಿಂದ ಸುಬ್ರಹ್ಮಣ್ಯ ಆರಾಧನೆಯನ್ನು ಮಾಡಿ. ಅಕ್ಟೋಬರ್ ತಿಂಗಳಲ್ಲಿ ಭೂಮಿ, ಆಸ್ತಿ, ಧನ ಹೂಡಿಕೆಯಲ್ಲಿ ಯೋಚನೆ ಮಾಡಿ ಮುಂದೆ ಹೋಗಬೇಕು, ಹೆಜ್ಜೆ ಇಡಬೇಕು. ಪಾಲುದಾರರಲ್ಲಿ ಅಸಮಾಧಾನ ಆಗುತ್ತೆ. ಬಂಧು ಮಿತ್ರರಿಂದ ನಿಷ್ಠುರನೂ ಸಹ ಬರುತ್ತೆ. ವ್ಯವಹಾರದಲ್ಲಿ ತಾಳ್ಮೆ ತುಂಬಾನೇ ಅಗತ್ಯ. ಗೃಹಿಣಿಯರಿಗೆ ಆರೋಗ್ಯದಲ್ಲಿ ತೊಂದರೆ ಆಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಆಗುತ್ತೆ. ಸುಬ್ರಹ್ಮಣ್ಯ ಆರಾಧನೆ ತುಂಬ ಅನುಕೂಲ. ನವೆಂಬರಲ್ಲಿ ಮಾತಿನಲ್ಲಿ ತುಂಬ ಎಚ್ಚರ ಇರಬೇಕು ನೀವು. ಒಂದು ಸ್ವಲ್ಪ ಎಚ್ಚರ ತಪ್ಪಿದ್ರೂ ಸಹ ಬಹಳ ಅನಾಹುತ ಆಗುತ್ತೆ. ಭೂಮಿ, ಆಸ್ತಿ ಹೂಡಿಕೆಯಲ್ಲಿ ತುಂಬಾನೇ ಎಚ್ಚರ ಇರಬೇಕು. ಜವಾಬ್ದಾರಿಯಿಂದ ನುಣುಚಿಕೊಳ್ಳುವ ಪ್ರಯತ್ನ ಬೇಡವೇ ಬೇಡ. ಕುಟುಂಬದಿಂದ ಸಹಾಯ ಪಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಪರಿಶ್ರಮ ಅಗತ್ಯ. ಗೃಹಿಣಿಯರಿಗೆ ದೈಹಿಕ ಶ್ರಮ ಹೆಚ್ಚಾಗಿ ಅನಾರೋಗ್ಯ ಕಾಡ್ಬೋದು, ತೊಂದರೆನೂ ಆಗ್ಬೋದು. ಹಣದ ಹರಿವು ಸಾಧಾರಣವಾಗಿರುತ್ತೆ. ಡಿಸೆಂಬರ್ ತಿಂಗಳಲ್ಲಿ ಅಧಿಕ ಖರ್ಚು ಆಗುತ್ತೆ ನಿಮಗೆ. ಧನಹಾನಿ ಸಂಭವನೂ ಇದೆ. ದಾಂಪತ್ಯದಲ್ಲಿ ಅಸಮಾಧಾನ ಬರ್ಬೋದು. ಹೊಸ ಕೆಲಸದ ಬಗ್ಗೆ ತಿಳ್ಕೊಳ್ಳದೆ ಧುಮುಕಕ್ಕೆ ಹೋಗಬೇಡಿ. ದೇವತಾ ಕಾರ್ಯ ಮಾಡಿ. ಸಾಲ ಕೊಡುವುದು ಮತ್ತು ಸಾಲ ತೆಗೆದುಕೊಳ್ಳುವುದು ಬೇಡ. ಗೃಹಿಣಿಯರು ಆರೋಗ್ಯದ ಕಡೆ ಎಚ್ಚರ ಅಗತ್ಯ. ಸಿಂಹರಾಶಿಯವರ ಗೋಚಾರ ಸೂಚನೆಯನ್ನು ನೋಡಿದ್ರಲ್ಲ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಎಲ್ರಿಗೂ ನಮಸ್ಕಾರ.